ಅಯ್ಯಯ್ಯೋ, ಡಿಸ್ಟಿಲರಿ ಮತ್ತು ಯಥನಾಲ್ ಘಟಕಕ್ಕೆ ಘಟಕಕ್ಕೆ ಜಿಲ್ಲಾ ಪರಿಸರ ಇಲಾಖೆಗೆ ಡಿಸ್ಟಿಲರಿ ಮತ್ತು ಯಥನಾಲ್ಗೆ, ಡಿಸ್ಟಿಲರಿ ಮತ್ತು ಯಥನಾಲ್ ಘಟಕಕ್ಕೆ, ಜಿಲ್ಲಾ ಪರಿಸರ ಇಲಾಖೆಗೆ ಮತ್ತು ಜಿಲ್ಲಾ ಆಡಳಿತಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಡಿಸ್ಟಿಲರಿ ಮತ್ತು ಯಥನಾಲ್ ಘಟಕಕ್ಕೆ, ಡಿಸ್ಟಿಲರಿ ಮತ್ತು ಯಥನಾಲ್ ಘಟಕಕ್ಕೆ, ಪರಿಸರ ಇಲಾಖೆಗೆ, ಪರಿಸರ ಇಲಾಖೆ.
ಕೆ ಆರ್ ಪೇಟೆ ತಾಲೂಕಿನಲ್ಲಿ ಕೆರೆ ಅಚ್ಚುಕಟ್ಟಲ್ಲಿ ಹಾಗೂ ಪಂಪ್ಸೆಟ್ನ ಮುಖಾಂತರ ಹೆಚ್ಚು ಕಬ್ಬನ್ನು ಬೆಳೀತಾ ಇದ್ದ ಕಾರಣ ಸುಮಾರು ಹತ್ತು ಹದಿನೈದು ವರ್ಷಗಳ ಮುಂಚೆ ಕೆ ಆರ್ ಪೇಟೆಯಲ್ಲಿ ಉತ್ಪಾದನೆ ಆದಂಥ ಕಬ್ಬು ಮಂಡ್ಯ ಜಿಲ್ಲೆಯಲ್ಲಿದ್ದಂಥ ಕಾರ್ಖಾನೆಗಳಿಗೆ ಸರಬರಾಜು ಮಾಡಿ ಹೆಚ್ಚಾದ ಕಾರಣ ಕಬ್ಬನ್ನು ಹೊರಗಡೆ ಸರಬರಾಜು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬಂತು, ಬೇರೆ ಜಿಲ್ಲೆಗೆ ಸರಬರಾಜು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬಂತು. ಆ ಸಂದರ್ಭಕ್ಕೆ ಕೆ ಆರ್ ಪೇಟೆನಲ್ಲೇ ಒಂದು ಕಾರ್ಖಾನೆ ಆದರೆ ಈ ಭಾಗದ ರೈತರಿಗೆ ಅನುಕೂಲ ಆಗ್ತದೆ ಅಂತ ಒಂದು ಸದುದ್ದೇಶದಿಂದ ಒಂದು ಕಾರ್ಖಾನೆಗೆ ಹೋರಾಟನೂ ಕೂಡ ನಡೆಯಿತು. ಆ ಹೋರಾಟದ ಫಲವಾಗಿ I C L ಸಕ್ಕರೆ ಕಾರ್ಖಾನೆಯವರು ಮಾಕುವಳ್ಳಿ ಹತ್ರ ಅವೈಜ್ಞಾನಿಕವಾಗಿ, ಅಂದರೆ ಪರಿಸರ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಏನೇನು ನಿಬಂಧನೆಗಳಿದ್ವೋ ಆ ನಿಬಂಧನೆಗಳೆಲ್ಲವನ್ನೂ ಗಾಳಿಗೆ ತೂರಿ, ಅಂದರೆ ಯಾವುದೇ ಒಂದು ಕಾರ್ಖಾನೆಯನ್ನು ಮಾಡಬೇಕಾದ್ರೆ ಅದರ ಪಕ್ಕದಲ್ಲಿ ಯಾವುದೇ ನದಿಗಳಿರಬಾರ್ದು ಹಾಗೂ ಅದರ ಪಕ್ಕ ಏಳೆಂಟು ಕಿಲೋಮೀಟರ್ ಒಳಗಡೆ ಯಾವುದೇ ನಗರಗಳಿರಬಾರ್ದು ಮತ್ತು ಅರಣ್ಯಗಳಿರಬಾರ್ದು. ಕಾರ್ಖಾನೆಯಿಂದ ಬರ್ತಕ್ಕಂಥ ತ್ಯಾಜ್ಯಗಳ ಮುಖಾಂತರ ಆ ನದಿ ಇರಬಹುದು, ಅರಣ್ಯ ಇಲಾಖೆ ಇರಬಹುದು, ನಗರಗಳಿರ್ಬೋದು, ಇವುಗಳಿಗೆ ಅಪಾಯ ಆಗಬಾರ್ದು, ಪರಿಸರ ಹಾನಿ ಆಗಬಾರ್ದು ಅನ್ನೋ ಉದ್ದೇಶದ ಮೇಲೆ ಕೆಲವು ನಿಬಂಧನೆಗಳನ್ನು ಕೇಂದ್ರ ಪರಿಸರ ಮಾಲಿನ್ಯ ಮಂಡಳಿ ಮಾಡಿದೆ. ಆದರೆ ಕಾರ್ಖಾನೆಯನ್ನು ಮಾಡುವಾಗ ಕೆಲವೊಂದು ಸಣ್ಣ ಸಣ್ಣ ಹಿಡುವಳಿದಾರರು ಒತ್ತುವರಿ ಮಾಡಿಕೊಂಡು ಬದುಕನ್ನು ಕಟ್ಕೊಂಡಿದ್ರು, ಅವರಿಗೆ ಸರ್ಕಾರದ ಮುಖಾಂತರ ಗ್ರ್ಯಾಂಟ್ ಆಗಿರಲಿಲ್ವೋ ಅವರನ್ನು ತೆರವುಗೊಳಿಸಿ ಈ ಕಾರ್ಖಾನೆಗೆ ನೂರು ಎಕರೆ ಜಮೀನನ್ನು ಅವೈಜ್ಞಾನಿಕವಾಗಿ, ಅಂದರೆ ಸರ್ಕಾರ ಕೇಂದ್ರ ಪರಿಸರ ಮಾಲಿನ್ಯ ಮಂಡಳಿಯ ನಿಬಂಧನೆಗಳನ್ನು ಬಿಟ್ಟು ಕಾರ್ಖಾನೆಗೆ ಅವಕಾಶವನ್ನು ಮಾಡಿಕೊಟ್ರು.
ಅವತ್ತು ಕೇಂದ್ರ ಸರ್ಕಾರ ಏನು ಹೇಳಿತ್ತು, ಕೇಂದ್ರ ಪರಿಸರ ಮಾಲಿನ್ಯ ಮಂಡಳಿ ಮಾಲಿನ್ಯ ಮಂಡಳಿ ಏನು ಹೇಳಿ ಹೇಳಿತ್ತು ಅಂತಂದರೆ, ಹಾರುವ ಬೂದಿ ಹೊರಗಡೆ ಬರಬಾರ್ದು ಅಂದರೆ ಅಕ್ಕಪಕ್ಕ ಇರ್ತಕ್ಕಂಥ ಹಳ್ಳಿಗಳ ರೈತರಿಗೆ ಅಚ್ಚುಕಟ್ಟಿನ ಮೇಲೆ, ಅಚ್ಚುಕಟ್ಟು ಅಂತ ಅಂದರೆ ಯಾವುದೇ ಬೆಳೆ, ಅಡಿಕೆ, ತೆಂಗು, ವೀಳ್ಯದೆಲೆ, ಮೆಣಸು, ಇತರೆ ಬೆಳೆಗಳಿಗೆ ಹಾರು ಬೂದಿಯ ಮುಖಾಂತರ ಅಪಾಯ ಆಗಬಾರ್ದು.
ಮೆಮೊರಂಡಮ್ ಹೇಳ್ತಾ ಇದ್ದಾರೆ ಅಷ್ಟೇ ಅದು.
ಮತ್ತು ಪಕ್ಕದಲ್ಲಿ ನದಿ ಅಥವಾ ಇನ್ಯಾವುದರೇ ಜಲಮೂಲಗಳಿದ್ದರೆ ಅವುಗಳ ನೀರು. ಇಷ್ಟೊಂದು ವ್ಯತಿರಿಕ್ತವಾದ ಎರಡು ಜನ ಬಿಟ್ಟರೆ ಇಡೀ ಸಭೆ ಇದು ಕೂಡುದು ಅಂತೇಳಿ ವಿರೋಧ ಮಾಡ್ತಾ ಅವತ್ತಿಗೆ. ಆಗ ಜಿಲ್ಲಾಧಿಕಾರಿಗಳು ಏನು ಮಾಡಿದರು, ನೋಡ್ರಿ ನೀವೇನೋ ಹೇಳ್ತಾ ಇದ್ದೀರಿ, ವಿಡಿಯೋನು ತೋರಿಸ್ತಾ ಇದ್ದೀರಿ, ಮಾಡ್ರನ್ ಟೆಕ್ನಾಲಜಿಯನ್ನು ಬಳಸಿ ಯಾವುದೇ ಫ್ಲೈಯಿಂಗ್ ಆಶ್ ಹೊರಗಡೆ ಹೋಗ್ದಂಗೆ ಚಿಮ್ನಿಗೆ ನೀರು ಹೊಡೆದು ಆ ಬೂದಿ ಕೆಳಕ್ಕೆ ಸಾಲಿಡ್ ರೂಪದಲ್ಲಿ ಬರೋ ಹಂಗೆ ಮಾಡಿ ನಾವು ಯಾವುದೇ ಅಪಾಯಗಳಿಲ್ದೇನೆ ನಾವು ಇದನ್ನ ವಿದ್ಯುತ್ ಘಟಕವನ್ನು ನಾವು ಮಾಡ್ತೀವಿ, ನಮ್ಗೆ ಅವಕಾಶ ಕೊಡಿ ಅಂಥೇಳಿ ಇವರು ಆ ವಿಡಿಯೋಗಳನ್ನ ಅಲ್ಲಿ ತೋರಿಸಿದ್ರು. ಆಗ ಡಿ ಸಿ ಅವ್ರು ಏನು ಮಾಡಿದರು, ಈ ಆಯ್ದ ಪ್ರತಿನಿಧಿಗಳ ಒಂದು ಇಪ್ಪತ್ತು ಜನರ ಒಂದು ತಂಡವನ್ನು ಮಾಡಿಕೊಂಡು ಆ ತಂಡಗಳನ್ನು ನೀವೇನು ಮಾಡ್ರನ್ ಟೆಕ್ನಾಲಜಿ ಅಂದರೆ ಹೊಸ ತಂತ್ರಜ್ಞಾನವನ್ನು ಮಾಡಿ ಮಾಡಿರ್ತಕ್ಕಂಥ ಕಾರ್ಖಾನೆಗಳೇನಿದಾವೋ ಅಲ್ಲಿಗೆ ಇವ್ರನ್ನ ಕರ್ಕೊಂಡೋಗಿ ಒಂದು ತಂಡವನ್ನು ಅವರು ಅದನ್ನು ನೋಡಿ ಯಾವುದೇ ಅಪಾಯ ಇಲ್ಲ ಅಂತೇಳಿ ಒಪ್ಕೊಂಡ್ರೆ ಆಗ ನೀವು ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು ರೆಸೊಲ್ಯೂಷನ್ ಪಾಸ್ ಮಾಡಿದರು. ಕಾರ್ಖಾನೆಯವರು ಮೋಸ ಮಾಡಲಿಕ್ಕೆ ಏನು ಮಾಡಿದ್ರು, ಕೆಲವು ಏಜೆಂಟ್ರುಗಳನ್ನ ಬುಕ್ ಮಾಡಿ ಆ ಕಾರ್ಖಾನೆ ಮುಸುರೆ ತಿನ್ಕೊಂಡಿದ್ದಂಥ ಕೆಲವು ಏಜೆಂಟ್ರುಗಳ ಹತ್ತು ಹದಿನೈದು ಜನನ ಯಾರು ವಿರೋಧ ಮಾಡಿದ್ವೋ ನಮ್ಮನ್ನು ಬಿಟ್ಟರು. ಕಾರ್ಖಾನೆ ಪರವಾಗಿದ್ದಂಥವ್ರನ್ನ ಒಂದು ತಂಡ ಮಾಡ್ಕೊಂಡು ಕೆಲವು ಒಂದು ಟೂರ್ ಮಾಡಿಸ್ಕೊಂಡು ಕರ್ಕೊಂಬಂದು ಓ ಏನು ತೊಂದರೆ ಇಲ್ಲ ಮಾಡ್ಬೋದು ಅಂತೇಳಿ ಅವರಿಂದ ಸಹಿ ಪಡೆದು ಇವರು ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಪರಿಸರ ಮಾಲಿನ್ಯ ಮಂಡಳಿಗೆ ಕಳಿಸಿ ಅದಕ್ಕೆ ಅನುಮತಿಯನ್ನು ಪಡೆದು, ಆಗ ಇವರು ಅನುಮತಿಯನ್ನು ಪಡೆದ್ರಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಆ ಭಾಗದ ರೈತರನ್ನ ಒಳಗೊಂಡಂಗೆ ಒಂದಲ್ಲ ಎರಡು ಲಾರಿ ಜನ ಸ್ಟೇಟ್ ಪೊಲ್ಯೂಷನ್ ಬೋರ್ಡ್ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲ ಟೌನ್ ಹಾಲಲ್ಲಿ ಅಡುಗೆ ಮಾಡಲಿಕ್ಕೆ ಸಾಮಾನು ಸಮೇತ ಅಲ್ಲೋಗಿ ಕುಂತಾಗ ಅವರು ಬರ್ಕೊಟ್ರು, ನಾವು ಇದಕ್ಕೆ ಅವಕಾಶ ಕೊಡಲ್ಲ ಅಂತ ಬರ್ಕೊಟ್ರು. ಆಮೇಲೆ ವಾಪಸ್ ಬಂದ್ವಿ. ವಾಪಸ್ ಬಂದ ಮೇಲೆ ಅವರು ಸ್ಟೇಟ್ ಪೊಲ್ಯೂಷನ್ ಬೋರ್ಡು ಮತ್ತು central pollution central pollution board ಎರಡೂ ಸೇರಿ ಅವರಿಗೆ ಅನುಮತಿ ಕೊಟ್ಟರು. ಆಗ ವಿಧಿ ಇಲ್ಲದೇ ರೈತರಿಂದ ಚಂದ ವಸೂಲು ಮಾಡಿ ಸುತ್ತಮುತ್ತಲ ಗ್ರಾಮಸ್ಥರಿಂದ ಚಂದ ಕೇಳ್ಕೊಂಡು ಭಿಕ್ಷೆ ತಕೊಂಡು ನಮ್ಮ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಲಾಯರ್ ತಂಡ ಬಂತು. ಆ ತಂಡನ ಕರ್ಕೊಂಡೋಗಿ ನಾವು ಕೇಸ್ ಹಾಕಿರೋದು, ಈ ಪರಿಸರದ ವಿಚಾರದಲ್ಲಿ ಕೇಸ್ ಹಾಕಿರೋದು ಇಡೀ ದೇಶದಲ್ಲಿ ಒಂದು ಡೆಲ್ಲಿ, ಇನ್ನೊಂದು ಮದ್ರಾಸ್. ಮದ್ರಾಸ್ ಹೈಕೋರ್ಟ್ಗೆ ನಾವು ಈ ಹಸಿರು ಪೀಠಕ್ಕೆ ನಾವು ಕೇಸ್ ಹಾಕಿದ್ವಿ.
ಹಸಿರು ಪೀಠದಲ್ಲಿ ಇವರೇನು ಮಾಡಿದ್ರು, ಕಾರ್ಖಾನೆಯವರು ನಮಗೆ ಮಣ್ಣು ತಿನ್ಸಿಕ್ಕೋಸ್ಕರವಾಗಿ ಬಂದು ನಾನು ಯತ ಇದನ್ನ ಡಿಸ್ಟಿಲರಿ ಘಟಕವನ್ನು ಮಾಡೋದಿಲ್ಲ, ಸುತ್ತಮುತ್ತ ಚನ್ನರಾಯಪಟ್ಟಣ, ಅರಸೀಕೆರೆ, ನಾಗಮಂಗಲ, ಕೆ ಆರ್ ಪೇಟೆ ಇಲ್ಲೆಲ್ಲ ತೆಂಗಿನ ಗುದುಮಟ್ಟೆ, ಕಾಯಿಮಟ್ಟೆ ಎಲ್ಲ ಬೇಕಾದಷ್ಟು ಸಿಗ್ತದೆ. ಕಾರ್ಖಾನೆ ನಿಂತ ಸಂದರ್ಭದಲ್ಲಿ ಉರುವಲಿಗೆ ಆ ಗುದುಮಟ್ಟೆ ಕಾಯಿಮಟ್ಟೆಗಳನ್ನ ನಾವು ತಂದ್ಕೊತೀವಿ, ಆ ಮುಖಾಂತರಲ್ಲೂ ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ. ಮತ್ತೆ ಕಾರ್ಖಾನೆ ನಡೆಯುವಾಗ ಬರ್ತಕ್ಕಂಥ ಬಕಾಸು ಏನು ಬರ್ತದೆ ಅದರಲ್ಲಿ ನಾವು ವಿದ್ಯುತ್ ಘಟಕವನ್ನು ನಾವು ಮಾಡ್ತೀವಿ, ಇದಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಕೋರ್ಟಲ್ಲಿ ಕೇಳ್ಕೊಂಡಾಗ ಯಥನಾಲ್ ಘಟಕ ಬಿಟ್ಟೋಯ್ತು, ಡಿಸ್ಟಿಲರಿ ಘಟಕ ಬಿಟ್ಟೋಯ್ತು ಬಿಟ್ಟೋಯ್ತು ವಿದ್ಯುತ್ ಘಟಕಕ್ಕೆ ಈ ಕಂಡೀಷನ್ಸ್ ಮೇಲೆ ಅವಕಾಶ ಕೊಟ್ಟು ಇಷ್ಟೆಲ್ಲ ಮಾಡಿದ್ರು ಒಂದು ವರ್ಷ ಮಾತ್ರ.
ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಕೃಷ್ಣರಾಜಪೇಟೆ ಮಂಡ್ಯ ಜಿಲ್ಲೆಯವರು ಈ ಕೋರಮಂಡಲ ಶುಗರ್ಸ್ ಮಾಕವಳ್ಳಿ ಕಸ್ಬಾ ಹೋಬಳಿ ನೂರ ಐವತ್ತು ಕೆ ಎಲ್ ಡಿ ಡಿಸ್ಟಿಲರಿ ಮತ್ತು ಎಥನಾಲ್ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಬಗ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಈ ದಿನವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಏನು ಕೇಂದ್ರ ಸರ್ಕಾರದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಕೊಟ್ಟಿದ್ದಾರೆ. ಇವಾಗ ಕಳಿಸುವಂಥ ಒಂದು ಇದನ್ನು ಮಾಡ್ತೀವಿ. ಜೊತೆಗೆ ಸರ್ರು ಒಂದು ಒತ್ತುವರಿ ಬಗ್ಗೆನೂ ಕೂಡ ಹೇಳಿದ್ದಾರೆ. ನಾನು ಇತ್ತೀಚೆಗೆ ಬಂದಿರೋದ್ರಿಂದ ಸರ್ಗೆ ಹೇಳಿದ್ದೆ, ಒಂದು ಒನ್ ಮಂತ್ ಆ ಟೈಮಲ್ಲಿ ನಾನು ವಿಸಿಟ್ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಅದನ್ನು ಕೂಡ ಮಾಡ್ತೀನಿ ಅಂತ ಹೇಳ್ತಾ ನಾನು ಮಾಡ್ತೀನಿ.
ಡೀಟೇಲಾಗಿ ಬರೆದು ಅದನ್ನು ಲೆಟ್ರ್ ಕೊಡ್ತೀನಿ ಸರ್.
ಹಾಂ, ಅದು ಅದು
ಅದರದ್ದೇನಾಗಿದೆ ಅದರ ಪೂರ್ಣ ಮಾಹಿತಿದು ಒಂದು ಲೆಟ್ರ್ ಕೊಡ್ತೀನಿ ನಿಮಗೆ.
ಲಾಸ್ಟ್ ಒಂದು ವಿಸಿಟಲ್ಲೂ ಹೇಳಿದರು, ಅದು ಒಂದು ಕೊಟ್ಟರೆ ನಾನು ಹೋಗಿ ನೋಡೋಕ್ಕೆ.
ದಯಮಾಡಿ.